ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಹಿರಿಯರೇ ಹಾಗೂ ಸಹೋದರ ಸಹೋದರಿಯರೇ, ಗಣೇಶ ಚತುರ್ಥಿ ಅಂತಂದ್ರೆ ಇದು ಬರೀ ಒಂದು ಮನೆಗಳಲ್ಲಿ ಸೆಲೆಬ್ರೇಟ್ ಮಾಡುವಂತ ಹಬ್ಬ ಅಲ್ಲ. ಇದು ಸಾರ್ವಜನಿಕವಾಗಿ ಭಾರತದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ದೇಶದಲ್ಲಿ ಆಚರಣೆ ಮಾಡುವಂತ ಹಬ್ಬ, ಸಾರ್ವಜನಿಕ ಹಬ್ಬ ಅಂತಂದ್ರೆ ಅದು ಗಣೇಶ ಚತುರ್ಥಿ. ಇದಕ್ಕೆ ಯಾಕೆ ಇಷ್ಟೊಂದು ಮಹತ್ವ ಇದೆ ಅಂತಂದ್ರೆ, ಮೊದಲನೇದಾಗಿ ಒಂದು ಇದನ್ನ ಮನೆ ಮನೆಗಳಲ್ಲಿಯೂ ಸಹಿತ ಆಚರಣೆ ಮಾಡ್ತಾರೆ. ಅದನ್ನು ಹೊರತುಪಡಿಸಿ ಸಾರ್ವಜನಿಕವಾಗಿಯೂ ಆಚರಣೆಯನ್ನ ಮಾಡ್ತೀವಿ. ಇದರ ಇತಿಹಾಸ ಎಲ್ಲರಿಗೂ ಗೊತ್ತೇ ಇರುತ್ತೆ. ನಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಗೆ ನಾನು ಎಲ್ಲ ಪರ್ಟಿಕ್ಯುಲರ್ ಆಗಿ ಎಲ್ಲ ಗಜಾನನ ಮಂಡಳಿಯವರಿಗೆ ನಾವು ಪೀಸ್ ಕಮಿಟಿ ಮೀಟಿಂಗ್ ಅಲ್ಲಿ ಕರೆದಾಗಲೂ ಸಹಿತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಮತ್ತು ಈಗ ವಿವೇಕಾನಂದ ಗಜಾನನ ಮಂಡಳ, ಬೇರೆ ಎಲ್ಲಾ ಗಜಾನನ ಮಂಡಳಿಯವರಿಗೂ ನಾನು ಕೋರಿಕೊಳ್ಳೋದೇನಂತಂದ್ರೆ, ಈ ಮೆರವಣಿಗೆ ಸಮಯದಲ್ಲಿ ನಾನು ಸ್ವಲ್ಪ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿದ್ದರಿಂದ ಪೊಲೀಸಿಗೆ ಏನು ನಮಗೆ ಏನ್ ಬೇಕು ಅನ್ನೋದನ್ನ ತಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಮೆರವಣಿಗೆ ಸಮಯದಲ್ಲಿ ಈ ಏನು ಆ ಮೆರವಣಿಗೆ ರೂಟ್ ಅಲ್ಲಿ ಬರುವಂತ ಮೊದಲನೇದಾಗಿ ಈ ಕೆ ಬಿ ಲೈನ್ಗಳಿಗೆ ಸಂಬಂಧಪಟ್ಟಂಗೆ ಅವತ್ತು ನಾವು ಕೆ ಬಿ ಇಲಾಖೆಯವರಿಗೆ ತಿಳಿಸಿರ್ತೀವಿ. ಬಟ್ ಆದರೂ ಸಹಿತ ಸ್ವಲ್ಪ ಸೌಂಡ್ ಸಿಸ್ಟಮ್ಗಳನ್ನು ಕಟ್ಟುವಂತ ಸಮಯದಲ್ಲಿ ಮತ್ತ ಗಣಪತಿಯನ್ನ ಹೈಟ್ ಕಟ್ಟುವಂತ ಸಮಯದಲ್ಲಿ ಈ ಕೆ ಬಿ ಲೈನ್ಗಳಿಗೆ ಟಚ್ ಆಗದಂತೆ ಕಟ್ಟ್ರೆ ಅಂತ ಹೇಳಿ ನಾನೊಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಯಾಕಂದ್ರೆ ಮಳೆಗಾಲದ ಸಮಯ ಇದೆ, ಆಮೇಲೆ ವೈರ್ಗಳು ಗಾಳಿಗೆ ಅದು ಇದು ಸ್ವಲ್ಪ ಟಚ್ ಆಗುವಂತ ಸಮ ಇರ್ತಾವ. ಅದಕ್ಕ ಬಹಳಷ್ಟು ಜಾಗರೂಕತೆಯಿಂದ ಮೆರವಣಿಗೆ ಸಮಯದಲ್ಲಿ ಯಾವುದೇ ವಿದ್ಯುತ್ ಸ್ಪರ್ಶ ಆಗದಂಗ ತಾವು ಎಲ್ಲಾ ಮಂಡಳಿಯವರು ಆ ಅದನ್ನ ಮುತುವರ್ಜಿ ವಹಿಸಿ ಮೆರವಣಿಗೆಯನ್ನು ತೆಗೆದುಕೊಂಡು ಹೋಗ್ಬೇಕು. ಆಮೇಲೆ ಮೆರವಣಿಗೆಯ ಮಾರ್ಗದಲ್ಲಿ ಹೋಗುವಂತ ಸಮಯದಲ್ಲಿ ಸ್ವಲ್ಪ ಶಾಂತ ರೀತಿಯಿಂದ ಯಾವುದೇ ರೀತಿಯಾದಂತಹ ಗದ್ದಗಲಾಟಗಳಾಗದಂಗೆ, ಯಾವುದೇ ಕಿರಿಕಿರಿಗಳಾಗದಂಗೆ ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ನಾನು ಎಲ್ಲಾ ಮಂಡಳಿಯವರಿಗೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಆಮೇಲೆ ಆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಕಾರ್ಯಕ್ರಮವನ್ನು ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಆಮೇಲೆ ಆ ಒಳಗಡೆ ಸಹಿತ ಡೆಕೋರೇಷನ್ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಆಮೇಲೆ ಈ ಕಾರ್ಯಕ್ರಮವನ್ನು ಸಹಿತ ಆ ಕಲಾವಿದರನ್ನೆಲ್ಲ ಕರೆಸಿ ಅವರ ಕಡೆಯಿಂದ ಆ ರಸಮಂಜರಿ ಕಾರ್ಯಕ್ರಮ ಮತ್ತು ಹಾಸ್ಯ ಕಾರ್ಯಕ್ರಮವನ್ನು ಸಹಿತ ಆಯೋಜಿಸಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಸಹಿತ ಇನ್ನೂ ಒಳ್ಳೆಯ ಕಾರ್ಯಕ್ರಮಗಳನ್ನ ನಮ್ಮ ವಿವೇಕಾನಂದ ಮಂಡಳಿಯವರು ಮಾಡ ಮಾಡಬೇಕಂತ ಹೇಳಿ ನನ್ನ ಆಶಯ. ಅದೇ ರೀತಿ ಒಂದು ಆ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂತಂದ್ರೆ, ಮೆರವಣಿಗೆ ಸಮಯದಲ್ಲಿ ಆದಷ್ಟು ಆ, ಈ ಡಿ ಜೆ ಮತ್ತು ಸೌಂಡ್ ಸಿಸ್ಟಮ್ಗಳನ್ನ ಬಿಟ್ಟು ಏನು ನಮ್ಮ ಲೋಕಲ್ ಅಂದ್ರೆ ಆ, ಮ್, ಕಲಾವಿದರ ತಂಡಗಳು ಇರ್ತಾವ, ಅವರನ್ನ ಕರೆಸುವಂಥದ್ದು. ಆಮೇಲೆ ಆ, ಏನು ತಂಡಗಳು ನಮ್ಮ ಲೋಕಲ್ ಕಲಾವಿದರ ತಂಡ ಇರ್ಬೋದು, ಆದ್ಮೇಲೆ ಬ- ಬ- ಬಾಜಾ ಭಜಂತ್ರಿ ಇರ್ಬೋದು, ಕರಡಿ ಮಜಲ್ ಅಂತ ಹೇಳ್ತೀವಿ, ಅಂತವುಗಳನ್ನ ತರಿಸಿ ಆ ಕಲಾವಿದರನ್ನು ಸಹಿತ ಆಹ್ವಾನಿಸೋದ್ರಿಂದ ಅವ್ರಿಗೂ ಸಹಿತ ಒಂದು ಆ ಆದಾಯದ ಮೂಲ ಆಗುತ್ತ. ಅವರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಆ ಕಲಾವಿದರಿಗೆ ಅವಕಾಶ ಕೊಡ್ಬೇಕಂತೇಳಿ ನಾನು ಎಲ್ಲಾ ಮಂಡಳಿಯವರಿಗೆ ಕೇಳ್ಕೊತೀನಿ. ಆಮೇಲೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನಿಸಿದ್ದಕ್ಕೆ, ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನನಗೆ ತುಂಬಾ ಸಂತೋಷ ಇದೆ. ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ ಎಲ್ಲಾ ಯು- ವಿವೇಕಾನಂದ ಮಂಡಳಿಯ ಸರ್ವ ಸದಸ್ಯರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರ ಸಹಕಾರದಿಂದ ಇದನ್ನು ವಿಜೃಂಭಣೆಯಿಂದ ನಡೆಸ್ಕೊಂಡು ಬಂದ್ವಿ ಅಂದ್ರೆ ಚೆನ್ನಾಗಿರ್ತದ ಅಂತ ಹೇಳಿ ಅನ್ನುವಂಥ ಅಭಿಪ್ರಾಯ ಅಷ್ಟೇ ನನಗೆ. ಇದಕ್ಕಿಂತ ಹೆಚ್ಚಿಗೆ ಏನು ಮಾತಾಡೋಕೆ ಬರುದಿಲ್ಲ. ಎಲ್ಲ ಸರ್ ಅವ್ರು ಹೇಳ್ಯಾರ, ಆ ಪ್ರಕಾರ ಎಲ್ಲರೂ ವ್ಯವಸ್ಥಿತ ರೂಪಕ್ಕೆ ಅದನ್ನೆಲ್ಲ ನೀಟಾಗಿ ನಡೆಸ್ಕೊಂಡು ಹೋಗುವಂತ ಇದನ್ನು ಹೇಳ್ತೀನಿ.